ಆ ಧರ್ಮಪತ್ನಿಯು ಏಳು ಮಕ್ಕಳನ್ನ ಹರಿಯುವ ನೀರಿನಲ್ಲಿ ಚೆಲ್ಲಿದವಳು ತಾಯಿ ಅಂತ ಹೆಂಗ ಅನ್ಬೇಕಪ್ಪ? ಹೆಂಗ ನೀವು ಸಮಾಧಾನ ಮಾಡಿಕೊಡಿ, ಅವನು ಭಯ ಸಿಕ್ಕಿರಿ ಮತ್ತೆ ಬೆರಿಕೆದಾನ್ರಿ ಅವ. ಹ್ಮ್ ಇಲ್ಲಿ ತಾಯಿ ಮಗನ ಸಂಬಂಧ ನಡೆದದ್ದು. ತಾಯಿ ಒಬ್ಬಳು ತನ್ನ ಮಗನಿಗೆ ಕರ್ಕೊಂಡು ತೆಲಸಂಗ ಸಂತಿಗೆ ಹೋಗ್ಯಾರ.
ಮಗನಿಗೆ ಕರ್ಕೊಂಡು ಹೌದು.
ಮಗನಿಗೆ ಕರ್ಕೊಂಡು ಬಜಾರದಲ್ಲೆಲ್ಲ ಕಾಯಿಪಲ್ಯ ಕೊಳ್ಕೊಳ್ತಾಳ. ಆಕಿನ ಜೊತೆಗೂಡಿ ಹೋಗಿರತಕ್ಕಂಥ ಹತ್ತು ವರ್ಷದ ಮಗ ಎರಡು ಬಾಳೆಹಣ್ಣನ್ನ ತುಡುಗು ಮಾಡಿ ತನ್ನ ಜೇಬಿನಲ್ಲಿ ಹಾಕಿಕೊಂಡಿದ್ದಾನೆ. ತಾಯಿಗಲ್ಲಿ ಹೇಳಿಲ್ಲವ. ಮನೆಗೆ ಬಂದರು. ಅಮ್ಮ ಸಂತಿ ಚೀಲ ಕೆಳಗಿಟ್ಟು ಕೈಕಾಲು ಮುಖ ತಕ್ಕೋತಿದ್ಲು. ಮಗ ಬಂದು ತಾಯಿಗೆ ಹೇಳ್ತಾನೆ, ಅಮ್ಮ ಅಮ್ಮ. ಯಾಕಪ್ಪ? ನಾನು ಎಷ್ಟು ಜಾಣ ಗುರುತಾ, ನೀನು ಕಾಯಿಪಲ್ಯ ಖರೀದಿ ಮಾಡುವಾಗ ಪಕ್ಕದಲ್ಲಿ ಒಬ್ಬಕ್ಕೆ ಅಜ್ಜಿ ಬಾಳೆಹಣ್ಣು ಮಾರ್ತಿದ್ಲಲ್ಲ, ಆ ಬಾಳೆಹಣ್ಣ ಮುದುಕಿ ಕಣ್ಣಾಗ ಮಣ್ಣು ಹಾಕಿ ಎರಡು ಬಾಳೆಹಣ್ಣು ತಂದಿನಿ ನೋಡಂತ ತೋರಿಸ್ತಾನ.
ಕದ್ದು.
ತಾಯಿ ಅಂದ್ಲು, ತಲೆ ಮೇಲೆ ಕೈಯಾಡಿಸಿ, ಬಪ್ಪರೆ ಮಗನೇ,
ಹಾ ಹಾ.
ಸಂತಿ ಒಳಗ ಎಷ್ಟು ಜನ, ಸಾವಿರ ಎರಡು ಸಾವಿರ ಜನ ಇದ್ರೂ ಅವರೆಲ್ಲರ ಕಣ್ಣಾಗ ಮಣ್ಣು ಹಾಕಿ ಈ ರೀತಿಯಾಗಿ ನೀ ಹಣ್ಣು ತಂದಿದೆ ಅಂದ್ರೆ ಮುಂದೆ ನನ್ನ ಮನೆಗೆ ಬೆಳಕು ಮಾಡ್ತಿ ಅಂತ ಬೆನ್ನಾಗ ತಪ್ಪಡಿಸಿದಳಂತ.
ನೋಡ್ರಿ ತಾಯಿ.
ತಾಯಿ ನೀರೇನ ಹೇಳುದೆವು.
ಹಾ.
ಆ ಬಳಿಕ ಮಗ ಅಂದ, ನಮ್ಮವ್ವ ಈ ರೀತಿ ನನಗೆ ಶಬ್ಬಾಷ್ ಅಂದಳಂದ್ರೆ ಇದಕ್ಕಿಂತ ಚಲೋ ಕೆಲಸ ಜಗತ್ನಾಗ ಮತ್ತೊಂದಿಲ್ಲ ಅಂಥೇಳಿ ಅದನ್ನು ಶುರು ಮಾಡ್ದ. ಊರೆಲ್ಲ ಮುಗೀತು, ತಾಲೂಕ ಕಳ್ಳಾದ, ಜಿಲ್ಲಾ ಕಳ್ಳಾದ, ರಾಜ್ಯ ಕಳ್ಳಾದ. ಮುಂದೆ ಒಂದಿನ ನಾವು ಜೀವನದೊಳಗೆ ಏನು ಮಾಡಿದ್ರು ಒಂದ್ಸಲ ಸಿಗ್ಬೇಕಾಗ್ತದೆ.
ಏನ್ ಬಿ ಮಾಡ್ಲಿ.
ಬೆಕ್ಕದ ಮಾಡಲಿ, ನಮಗನಿಸ್ತದ ನಮಗೆ ಯಾರೂ ನೋಡಿಲ್ಲ ಅಂಥೇಳಿ, ನೋಡೋರು ನಮ್ಮ ಒಳಗೆ ಅದಾರ, ಇದು ತಲೆಯಾಗಿರಲಿ.
ಹಾ, ಒಳಗೆ ಅದ.
ನಮ್ಮವ್ರು ಹೇಳ್ತಾರೆ, ಆತ್ಮಸಾಕ್ಷಿಯಾಗಿ ಹಗಲಿನಲ್ಲಿ ಸೂರ್ಯ ನೋಡ್ತಾನ, ರಾತ್ರಿಯಲ್ಲಿ ಚಂದ್ರ ನೋಡ್ತಾನ. ಸೂರ್ಯ ಚಂದ್ರರಿಗೆ ಮಿಕ್ಕಿದಂಥ ಆತ್ಮ ಜ್ಞಾನ ಒಳಗೆ ಹೇಳ್ತದ, ಅದಕ್ಕೆ ಕೈ ಹಾಕಬೇಡ.
ಹಾವಿನ ಹುತ್ತಿನೊಳಗ ಕೈ ಹಾಕಿದ್ರೆ ಔಷಧ ಕೊಟ್ಟು ನಿನ್ನ ವಿಷ ತೆಗಿಲಿಕ್ಕೆ ಬರ್ತದ. ಇನ್ನೊಬ್ಬರ ಕಿಶಾದಾಗ ಕೈ ಹಾಕದೆ ಅಂದ್ರೆ ಅದಕ್ಕೆ ಔಷಧ ಇಲ್ಲ, ಉಪಚಾರ ಇಲ್ಲ, ಡಾಕ್ಟ್ರ್ ಇಲ್ಲ ಅದಕ್ಕೆ ಹೇಳ್ತಾರೆ ಅವರು. ಹಂಗ ಸಿಕ್ಕಿಬಿದ್ದ ಇವ ಎದರಾಗ್ರಿ ತುಡುಗು ಮಾಡೋದ್ರೊಳಗೆ. ಮುಂದೆ ನೋಡಿದ್ರೆ ಅವಂದೆಲ್ಲ ಚಾರಿತ್ರ್ಯ. ಮೊದಲು ತಾಯಿ ಜೊತೆಯಲ್ಲಿ ಸಂತಿಗೆ ಹೋದಾಗ ಹಿಡ್ಕೊಂಡು ಬಾಳೆಹಣ್ಣು ಹಿಡ್ಕೊಂಡು ಇಡೀ ದೇಶನ ತುಡುಗು ಮಾಡ್ತಾನಂದ್ರೆ ಇವ ಹದಿನೆಂಟು ಇಪ್ಪತ್ತೊಂದು ವರ್ಷದ ಮಗ. ಯುವಕ ಅಂದ್ರ ದೇಶದ ಕಣ್ಮಣಿ. ಇಂಥ ಮಗು ಜೀವನದೊಳಗೆ ನಿಮ್ಗೆ ಇನ್ನೊಂದು ಮಾತು ಹೇಳ್ತಿರ್ತೀನಿ ರೀ, ಬಾಲ್ಯನೂ ಸುಳ್ಳದ, ಮುಪ್ಪನೂ ಸುಳ್ಳದ. ನಮಗೆ ಮನುಷ್ಯರಾಗಬೇಕು ಬರ್ಬೇಕಾಗಿತ್ತು ಅಂತಂದ್ರೆ ಹದಿನಾರು ವರ್ಷ ಹಿಡ್ಕೊಂಡು ನಲವತ್ತೆರಡು ವರ್ಷ ತನಕ ಈ ಸಮಯ ಮೀರ್ತು ಅಂದ್ರೆ ಆ ಕಡೆನೂ ಏನು ಮಾಡಕ್ಕೆ ಬರಲ್ಲ, ಈ ಕಡೆನೂ ಏನು ಮಾಡಕ್ಕೆ ಬರಲ್ಲ. ಕೋರ್ಟಿನೊಳಗೆ ಜಡ್ಜನ ಮುಂದೆ ನಡೀತು ದಾಖಲೆ. ಸಾಹೇಬ್ರ, ಇವನ ಚರಿತ್ರೆ ಹಿಂಗದ, ಇವ ಭಾರತ ಮಣ್ಣಿನೊಳಗೆ ಹುಟ್ಟ್ಯಾನ, ಅದಕ್ಕೆ ಇವನಿಗೇನು ಶಿಕ್ಷಾ ಕೊಡಬೇಕು ಅಂತಂದ ಕೂಡಲೇ ಅವರಂದ್ರು ಇವನಿಗೆ ಬದುಕುವ ಶಿಕ್ಷೆ ಯಾವುದು ಕೊಡ್ಲಿಕ್ಕೆ ಬರುವುದಿಲ್ಲ. ಕಾರಣ, ಇವನ ಹಾಗೆ ಇನ್ನೊಂದು ಮಗ ಕಲ್ತ ಅಂತಂದ್ರೆ ನಮ್ಮ ದೇಶದ ಅಭಿವೃದ್ಧಿ ಏನು, ದೇಶದ ಅಪಮಾನ ಮಾನ ಬರ್ತದವಾ? ಇಲ್ಲ, ಇವನಿಗೆ ಮರಣದಂಡನ ಶಿಕ್ಷೆ ಕೊಡಬೇಕು ಅಂಥೇಳಿ ಏನಾತ್ರಿ ಆರ್ಡರ್ ಆತು. ಕೊನೆಗೆ ಗಲ್ಲಿಗೇರಿಸುವಂಥ ದಿನ ನಿಶ್ಚಯ ಮಾಡಿದ್ರು. ನಮಗೇನು ಕೋರ್ಟ ಕಚೇರಿ ಗೊತ್ತಿಲ್ರಿ, ನೀವು ಯಾವತ್ತು ಹೋಗ್ತೀರಿ? ಗಲ್ಲಿಗೇರಿಸುವಂಥ ಮನುಷ್ಯನ ಕೊನೆ ಉಸಿರಿನೊಳಗೆ ಏನು ಅವನ ಇಚ್ಛಾದ ಅದಕ್ಕೆ ಕೇಳಿ ಅವನ ಕೊಳ್ಳಿಗೆ ಹಗ್ಗ ಹಾಕ್ತಾರಂತ. ಅದಕ್ಕೆ ಆ ಮಗನಿಗೆ ಕೇಳಿದ್ರು ಅವರೆಲ್ಲ, ಅಧಿಕಾರಿಗಳು ಕೇಳಿದ್ರು, ಅಲ್ಲಪ್ಪ ನಿನ್ನ ಕೊನೆ ಉಸಿರಿನೊಳಗೆ ನೀ ಏನು ತಿನ್ಬೇಕಂತೀಯೋ ನೋಡ್ಬೇಕಂತೀಯೋ ನಿನ್ಗೇನು ಬೇಕು ಹೇಳು, ಅದನ್ನು ನಾವು ಕೊಟ್ಟು ನಿನಗೆ ನಾವು ಫಾಶಿ ಕೊಡ್ತೀವಿ ಅಂತಂದ ಕೂಡಲೇ ಅವ ಏನ ಅಂತಾನಂದ್ರೆ, ನನಗೇನು ಬ್ಯಾಡ್ರಿ, ನನಗೆ ಯಾವ ಹಣ್ಣು ಬೇಡ, ಹಾಲು ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ಏನು ಬೇಡ, ಆದ್ರೆ ನಮ್ಮ ತಾಯಿನ ಒಂದ್ಸಲ ನಾ ನೋಡಿ ಸಾಯ್ಬೇಕು, ಆಕಿನ ಕರೆಸ್ರಿ ಅಂತ ಹೇಳ್ತಾನ.
ತಾಯಿನ
ತಾಯಿನ ಕರೆಸ್ರಿ ಅಂತ ಹೇಳ್ತಾನೆ.
ಹೌದು.
ಪೊಲೀಸರಂದ್ರು, ಹೌದು, ನಿಜವಾಗಿ ಜನ್ಮ ಕೊಟ್ಟ ತಾಯಿ ಒಂಬತ್ತು ತಿಂಗಳ ಹೊಟ್ಟೆಗಿಟ್ಟುಕೊಂಡು ಕಷ್ಟ ಮಾಡೋದಕ್ಕೆ ಅಡ್ಡ ಹಿಡಿದು ಮಲಿ ಕುಡಿಸ್ದೆ.
ಹ್ಮ್.
ಪಾಪ ಸಾಯು ಮುಂದೆ ತಾಯಿ ಮುಖ ನೋಡ್ಬೇಕಂತ ಮಗುವಿಂದ ಆಶೆ ಇದೆ ಅಂದ ಕೂಡಲೇ ಪೊಲೀಸರು ಮನೆಗೆ ಬಂದು, ಅಮ್ಮ ನಿಮ್ಮ ಮಗ ನಿಮ್ಮ ಮುಖ ನೋಡ್ಬೇಕಂತ ಅಂದ ಕೂಡಲೇ ತಾಯಿಗೆ ಹ್ಯಾಂಗಾತು ಅಂತಂದ್ರೆ, ಈಗ ಮಗ ಹೇಳ್ದಲ್ರಿ ನಿಮಗೆ. ಹ್ಞೂ, ಈ ಕಡೆ ತಾಯಿ ಅಂದ್ರೆ ಶಿ ಎಷ್ಟು ಕಣ್ಣೀರು ಒರೆಸ್ಕೊಳ್ಳೋದಂತ್ರಿ, ಅವ್ರೇ ಲೆಕ್ಕನಿಲ್ಲ ಅದಕ್ಕೆ. ಅಳ್ಳಾಕತ್ತಿದ್ರು ಅಳ್ಳಾಕತ್ತಿದ್ರು. ಯಾಕೆ ನಿಮಗಿನ್ನೊಂದು ಮಾತು ಹೇಳ್ತೀನಿ ನಾ. ಧನಾನಿ ಭೂಮು ಪಶುವಶ್ಯ ಗೋಷ್ಠೆ ನಾರೀಗ್ರಹದ್ವಾರೆ. ಜನ್ಮ ಕೊಟ್ಟ ತಾಯಿ ತಂದಿ, ಮಾಂಗಲ್ಯ ಕಟ್ಟಿದ ಹೆಂಡತಿ, ವಾತ್ಸಲ್ಯದ ಮಕ್ಕಳು, ನಾನು ಗಳಿಸಿದ ಧನ ಕನಕಾದಿಗಳೆಲ್ಲ ಎಲ್ಲಿ ತನಕ ನಮ್ಮ ಜೋಡದಾರ ಅನ್ನೋದ್ರ ಬಗ್ಗೆ ನಾವು ಪಕ್ಕಾ ವಿಚಾರ ಮಾಡಬೇಕು, ಪಕ್ಕಾ ವಿಚಾರ ಮಾಡಬೇಕು. ಅವ್ವ ತಾಯಿ ಎದೆ ಎದೆ ಬಡ್ಕೋತ ಹೊಡ್ಕೋತ ಆ ಗಲ್ಲಿಗೇರಿಸುವಂಥ ಕೋರ್ಟಿಗೆ ಬಂದ್ಲು. ಮಗನ್ ನೋಡಿ ಬಾಯಾಗ ಮಣ್ಣು ಹಾಕ್ಕೊಂಡು, ಯಪ್ಪಾ ನೀನಿನ್ನ ಹೆಂಡತಿನಾಗಾವ, ಮಕ್ಕಳನ್ನು ಹಡ್ಯಾವ, ಮೊಮ್ಮಕ್ಕಳನ್ನು ನಾನು ಎದೆ ಮ್ಯಾಗ ಕುಡಿಸ್ಕೊಂಡು ಮುದ್ದಾಡಕ್ಕಿ, ಓಣೆಲ್ಲ ತಿರುಗಾಡಕ್ಕಿ, ಇದನ್ನೆಲ್ಲ ಮಣ್ಣು ಪಾಲಾಯ್ತಲ್ಲ ಮಗ ಅಂತ ಅಳ್ಳಾಕತ್ಲಂತ. ಅವಾಗ ಮಗ ಹೇಳ್ದಂತ, ಯವ್ವ ಅದು ನಿನ್ನ ಭೋಗದಾಗಿಲ್ಲ ಅಂತ ಹೇಳ್ದಂತ. ಇಲ್ಲ ಒಂದೇ ಮಾತು, ತಾಯಿ ಇಷ್ಟೆಲ್ಲ ಆಗಲಿಕ್ಕೆ ಇದಕ್ಕೆ ಯಾರು ಕಾರಣರು? ನಾನು ಈ ಸ್ಥಿತಿಗೆ ಬರ್ಲಿಕ್ಕೆ ಯಾರ ಕಾರಣರು ಅಂತಂದ್ರೆ, ನೀನ್ ನನಗೆ ಜನ್ಮ ಕೊಟ್ಟಿಯಲ್ಲ, ನಿನ್ನಂತಕ್ಕೆ ಹೊಟ್ಟೆಯಾಗ ನಾ ಹುಟ್ಟಬಾರದಾಗಿತ್ತು. ಒಂದನೇದು, ಹುಟ್ಟಿದ್ರೆ ಹುಟ್ಲಿ ಪರವಾಗಿಲ್ಲ, ಆದ್ರೆ ಆ ಕೆಲಸಂಗ ಸಂತಿಗೆ ಹೋದಾಗ ಬಾಳೆಹಣ್ಣೇನು ತಂದು ನಿನಗೆ ತೋರ್ಸಿದ್ನೆಲ್ಲ, ಅವಾಗನ ಕಪಾಳಕ್ಕೆ ಹೊಡೆದು ಬಾಳೆಹಣ್ಣು ಒಯ್ದು ಅವ್ರಿಗೆ ಕೊಟ್ಟಿದ್ದಿ ಅಂದ್ರೆ ಈ ಮರಣದಂಡ ಶಿಕ್ಷೆ ಫಾಶಿ ನನಗೆ ಬರ್ತಿತ್ತಿಲ್ಲ. ನೀ ಹುಟ್ಟಿದ ಮಗನಿಗೆ ನೀನೇ ಕುತ್ತಿಗೆ ಹಿಚ್ಚಕಂದಂಗಾಯಿತು. ನಿನಗೆ ಯಾಕೆ ಕರ್ಸಿನಿ ಅಂದ್ರೆ, ಇಂಥ ತಾಯಿ ನನಗೆ ಏಳೇಳು ಜನ್ಮದಲ್ಲಿ ನಿನ್ನ ಮುಖ ನೋಡಬಾರದಂತ ಕರೆಸಿನಿ ವಿನಃ ನೀ ಜನ್ಮ ಕೊಟ್ಟಿದೆ ಅಂತ ನಿನಗೆ ದುಃಖಕ್ಕಾಗಿ ಕರೆಸಿಲ್ಲ ಅಂತ ಮಗ ಹೇಳ್ದಂತ. ಈಗ ನಾ ಮಗನಿಗೆ ನೆಂಬ್ತೀರಿ, ನೀ ಮಗನಿಗೆ ನೆಂಬ್ತೀರಿ ನೋಡ್ರಿ. ಅಲ್ಲ, ಎಂತಿಂಥ ಮಾತು ಹೇಳ್ತಾನ, ಎಂತಿಂಥ ಮಾತು ಹೇಳ್ತಾನ ಅಲ್ರಿ. ಅಕ್ಕ ತಂಗಿಯರ ಮನೆಗೆ ಬಂದ ಬಳಕ ನೀರು ಕುಡ್ರಿ ಅಂತ ಹೇಳಿದ್ದು ತಪ್ಪಲ್ಲ, ನಿಜ ಸತ್ಯವನ ಸಂಗತಿ. ಆದ್ರೆ ನೀರು ಕೂಡಂಗೆ ಇವ್ರು ಇರ್ಬೇಕಲ್ಲ.
ಇರ್ಬೇಕ ಇರಬಾರ್ದ್ರಿ? ಹಾ, ಅವ್ರೇನಂತಾರ ಗೊತ್ತೇನ್ರಿ? ಅವನ ಮನಿ ದೇಗಲಾಲೇ ಯವ್ವ. ಸ್ವಲ್ಪ ಫರಾಕ್ ಆಯ್ತಂದ್ರೆ ಆ ಅವನ ಮನಿ ಮೊಸೂಟಿಗೆ ಅಲ್ರೇ ಯವ್ವ. ಆ ಬಳಿಕ ಹೆಣದ ಮ್ಯಾಗ ಅಳೋದು ಗೊತ್ತಿಲ್ರಿ ಇವಕ್ಕೆ ಹೆಣ್ಮಕ್ಳಿಗೆ. ಯಪ್ಪ ಅಜ್ಜ ಹೆಂಗ್ ಹೇಳ್ತಾರವ್ರು ಗೊತ್ತದ? ಯಪ್ಪ ನೀ ಹೋದ್ಯೋ ದೀಪಾವಳಿ ಹಬ್ಬಕ್ಕೆ ನನಗೆ ಯಾರ ಕರೆಯವರು ಏ ಕಾಶಿ. ಮನೆ ತುಂಬ ಬಳಗದರಿ. ಹೆಂಗ ಅಳಬೇಕಂದ್ರೆ ಯಪ್ಪ ನೀ ಹೋದ್ರು ಹೋಗುವಲ್ಲ ಯಾಕೆಪ್ಪ, ನನ್ನ ಅಣ್ಣ ಅಂದ್ರೆ ನಿನ್ನ ಕೈ ಹೆಚ್ಚಿಗೋ. ಹೀಗಂದ್ರೆ ಯಾಕೆ ಕರೆಯಂಗಿಲ್ಲ? ಎರಡೂ ಮನೆಗಳನ್ನು ಬೆಳಗತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿ ಬೇಕು. ಅವ ಹಂಗೆ ಹೇಳ್ಯಾನಂತ ತಪ್ಪು ಅನ್ನೋದಿಲ್ಲ, ಆದರೆ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ತಿದ್ದು ಸಲುವಾಗಿ ಹೇಳಿದೆ ವಿನಃ ನೀವು ಕನಿಷ್ಠ ಸುಮಾರಂತ ನಾ ಈ ಮಾತು ಹೇಳ್ತಾ ಇಲ್ಲ ತಾಯಿ ತಂದೆಗಳೇ. ಇದರ ಉದ್ದೇಶನೇ ಅಷ್ಟೇ ಅದ. ಅವನಿಗೆ ನಾನು ಕೇಳಿದೆ, ಅಪ್ಪ ಮನೆ ಶಾಂತಿಗೆ ಇಷ್ಟೆಲ್ಲ ಜನರನ್ನು ಬರಮಾಡಿಕೊಂಡಾರ, ಅವರ ಕರೆಯುವ ಉದ್ದೇಶ ಏನು, ಇವರು ಬರೋದು ಕಾರಣ ಏನು ಹೇಳಿದಾಗ ಮಗ ಹೇಳ್ದ, ಎಲ್ಲೋ ಬಿದ್ದ ಕಲ್ಲ, ಎಲ್ಲೋ ಬಿದ್ದ ಮಣ್ಣ, ಇದೆಲ್ಲ ಪವಿತ್ರ ಇರ್ತಿರ್ತದ, ದೇವರನ್ನು ಕರ್ಕೊಂಡು ಬಳಕ ಅದು ಪವಿತ್ರ ಆಗ್ತದೆ. ಇದು ಆದ್ದರಿಂದ ದೇವರನ್ನು ಕರ್ಕೊಳ್ಳೋದು, ಅವರು ಬಂದು ನೋಡಿದವರೆಲ್ಲ ಆಶೀರ್ವಾದ ಮಾಡಿ ಹೋಗಬೇಕು, ಸಂತೋಷಪಟ್ಟರು ಅಂತಂದ್ರೆ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನು ಚೆನ್ನಾಗಿ ಹೇಳಿದ್ದಾನೆ. ಅದನ್ನು ಸರಿನಾ? ಯಾಕಂದ್ರೆ ಈ ಮಣ್ಣು ಕಲ್ಲುಗಳೆಲ್ಲ ಏನಾಗಿರ್ತದಂತಂದ್ರೆ ಅದಕ್ಕೆ ಸಂಸ್ಕಾರ ಆಗಿರಂಗಿಲ್ಲ. ಅವ ಹೇಳೋದು ಅದೇ, ನಾ ಹೇಳೋದು ಸ್ವಲ್ಪ ನಾ ಹೇಳೋದು ಹಿಂಗೆ ಬದಲು ಅನ್ನಿಸ್ತದೆ. ಸಂಸ್ಕಾರ ಅಂದ್ರೆ ಏನಪ್ಪ? ಈಗ ಜೋಳ ನೀವ ಬೆಳಿತೀರಿ, ನೀವ ರಾಶಿ ಮಾಡ್ಕೊಂಡು ಮನೆಗೆ ತರ್ತೀರಿ. ಇನ್ನು ಆ ಜೋಳಕ್ಕೆ ನಾವು ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಅದು ಬೀಸಲಿಕ್ಕೆ ಬರಂಗಿಲ್ಲ. ಬೀಸಿದಂಥ ಜೋಳಕ್ಕೆ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ರೊಟ್ಟಿ ಮಾಡಕ್ಕೆ ಬರಲ್ಲ. ರೊಟ್ಟಿಗೆ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಊಟ ಮಾಡಕ್ಕೆ ಬರಲ್ಲ. ಹಂಗೆ ಪ್ರತಿಯೊಂದಕ್ಕೂ ಎಲ್ಲ ಅದೊಂದು ಸಂಸ್ಕಾರ ಅದ. ಆದ್ದರಿಂದ ಈ ಮನೆ ಶಾಂತಿ ಮಾಡಬೇಕು ಅಂತಂದ್ರೆ ಎಲ್ಲರನ್ನ ಯಾಕೆ ಕರೆಸೋದು ಅನ್ನೋದ್ರ ಬಗ್ಗೆ ಹೇಳಿದ್ರು ಅವರು ಆಶೀರ್ವಾದ ಮಾಡಬೇಕು ಅಂಥೇಳಿ. ಬರುವ ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಸಂಸಾರ ಮಾಡಾಕತ್ತೀವಿ, ಅವರು ಮಾಡ್ಯಾರ. ಇವರು ಸಂಸಾರ ಹ್ಯಾಂಗೆ ಮಾಡಿದ್ರು ಮತ್ತು ನಾವೇನು ಮಾಡಾಕತ್ತೀವಿ, ಇವೆರಡಕ್ಕರನ್ನ ಅರ್ಥ ಮಾಡ್ಕೊಳಕ್ ಬರೋದು ನಾವು. ಲಕ್ಷ್ಯದಾಗ ಬರ್ತದೆ ರೀ.
ಅವ್ರ ಈ ಮನೆಯನ್ನು ಕಟ್ಟಬೇಕಾದ್ರೆ, ಹೊಲ ಒಂದು ತಗೋಬೇಕಾದ್ರೆ, ಮತ್ತಿಷ್ಟೆಲ್ಲ ಚಲೋ ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಅವರು ಮಾಡಿದ್ರೇನು, ಅವರಿಗೆ ನಮಗೇನು ವ್ಯತ್ಯಾಸ ಅದ, ನಾವು ಎದರಾಗ ಕಡಿಮೆ ಇದ್ದೀವೋ ಅವ್ರು ಎದರಾಗ ಹೆಚ್ಚಾಗ್ಯಾರ, ಎದರಿಂದ ಆಗ್ಯಾರ. ಇದನ್ನು ತಿಳ್ಕೊಳ್ಳೋ ಸಲುವಾಗಿ ಒಬ್ರಿಗೊಬ್ರು ಕರ್ಸೋದು. ಒಂದು ಮಾತು ಏನಪ್ಪ ಅಂತಂದ್ರೆ, ಇಷ್ಟೆಲ್ಲ ಜನ ಬಂದೈತಿ, ಮೊದಲು ಮೊದಲು ಬಂದ ಕೂಡಲೇ ಮಗ ಹೇಳ್ದವ, ಇಷ್ಟು ಜನ ಬಂದಾರಂತಂದ್ರೆ ಅವರೆಷ್ಟು ಪ್ರೀತಿಯನ್ನು ಜನರಿಗೆ ಹಸ್ಕೊಂಡಿರ್ಬೇಕು ಅನ್ನೋದನ್ನು ನಾವೆಲ್ಲರೂ ಕಲಿಯುವಂಥ ಮಾತ. ಈಗ ನಾವು ಶಾಂತಿ ಮಾಡಾಗ ಹೇಳಿದ್ರು ಒಬ್ಬೊಬ್ರು ಮನೆಗೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ರೀ? ಯಾಕೆ ಬರಂಗಿಲ್ಲ? ನಮ್ಮಲ್ಲಿ ಏನಾದರೂ ಸ್ವಲ್ಪ ಒಳಗೇನರಿ ಇರ್ತದ ದೋಷ. ಹಂಗ ಒಬ್ಬರನ್ನ ಕರೆದ್ರೆ ಇಬ್ಬರು ಬರಂಗ ನಾವು ಇದ್ದೇವು, ಅಂಥದ್ದೇ ನಾವು ಕಲಿಬೇಕು ಅನ್ನುವಂಥ ಮಾತನ್ನು ಇದು ಗುಣ ಪ್ರದರ್ಶನದ ಮಾತು ಬಂಧುಗಳೇ. ಅಂಥ ವಿಷಯವನ್ನು ನಡೀಲಿ ಅಂತ ಹೇಳ್ತಾ ಹೇಳ್ತಾ ಕೊನೆಗೆ ಅವ್ರಿಗೊಂದು ಮಾತಂದಿದ್ದೀವಿ ನಾವು. ಏನಂದಿದ್ದೀವಿ ಅಂದ್ರೆ, ಉತ್ತಮರ ಸಂಘ ಮಾಡಿದ್ರೆ ಈ ಪಾಪ ಹೋಗ್ತದೋ ಅಥವಾ ಹೊಳೆ ಮತ್ತು ನದಿ ತೀರ್ಥಗಳಲ್ಲಿ ಮುಳುಗಿದ್ರೆ ಪಾಪ ಹೋಗ್ತದೋ, ಇದನ್ನು ಯಾವುದಾದರೂ ಒಂದು ವಿಷಯ ನಡೆಸ್ಕೊಂಡು ಹೋಗಬೇಕು ಅಂತಂದ ಕೂಡಲೇ ವಚನದ ಮುಖಾಂತರವಾಗಿರತಕ್ಕಂಥ ಶಬ್ದದ ಜ್ಞಾನ ಇಲ್ಲದಕ್ಕಾಗಿ ಅಪ್ಪಾಜಿ ನನಗದು ಅರ್ಥ ಆಗಲಿಲ್ಲ, ಅದಕ್ಕಾಗಿ ನಾ ವಿಷಯವನ್ನು ಮಾತಾಡಲಿಲ್ಲ, ನಾನು ಲೌಕಿಕವಾಗಿ ಮಾತಾಡದೆ ಅಂತ ಭಾಳ ಒಳ್ಳೆಯ ಮಾತನ್ನು ಮಾತಾಡ್ತಾ ಎಂಥ ಸಂದೇಶ ಹೇಳಿದ್ರು ಅವರು ಅಂತಂದ್ರೆ, ತಾವು ಲಕ್ಷ್ಯ ಕೊಟ್ಟು ಕೇಳಿದ್ರಿ ಎಲ್ಲ ಮಾತನ್ನು. ಸುಮಾರು ಒಂದು ತಾಸ ಇಪ್ಪತ್ತು ನಿಮಿಷ ಆಗಿದ್ರು ಕೂಡ ನೀವ್ಯಾರು ಜಾಗ ಬಿಟ್ಟು ಕದಲಿಸ್ತಾ ಇಲ್ಲ. ಕಾರಣ ಅಂದ್ರೇನು? ಡೊಂಕನಾಡ ದೈಗೊಂಡಗೌಡರ ಅಹಂಕಾರ ಮತ್ತು ಅವರಲ್ಲಿರ್ತಕ್ಕಂಥ ಅಭಿಮಾನ. ಇನ್ನೊಂದು ಹೇಳಿದ್ರು ಅವರು, ತಾಯಂದ್ರ ಚಲೋ ಅಂದ ಕೂಡಲೇ ದೈಗೊಂಡಗೌಡ ಬೀರದೇವರನ್ನ ಒಲಿಸ್ಕೊಂಡು ಶ್ರೀಮಂತಿಕೆ ಪಡ್ಕೊಂಡ. ಅಡ್ಡಿ ಯಾರಾದರೂ ತಮ್ಮ ಅದಕ್ಕೆ ಪರಶುರಾಮ. ಆ ಅಲ್ಲ ಏನು ಹೇಳ್ತಾನೋ ಮಗ, ಒಟ್ಟು ಕತಿ ಹಂಗೆ ಹೇಳ್ತಾನೋ. ಮತ್ತೆ ನಾವು ಅವ್ರ ಮುಖದ ಮೇಲೆ ಹೊಗೆ ಹೇಳ್ತಾನ. ಅಹಂಕಾರ ನಷ್ಟ ಮಾಡಿಕೊಂಡು ಮಾಲಿಂಗರಾಯನ ಸಾಕ್ಷಿ ಇದ್ದುಕೊಂಡು ಸರ್ವ ಸಂಪತ್ತೆಲ್ಲ ಪಡ್ಕೊಂಡು ಬಳಕ ಆ ದೇವ್ರದಿಂದ ನನ್ನ ಮನಿದೆಲ್ಲ ಹೋಗುದೆಲ್ಲ ವಾಪಸ್ ಬತ್ತು. ಅಂಥ ದೇವರ ಹರಕೆ ಮುಟ್ಟಿಸ್ಬೇಕಂತ ಗೌಡ ತಯಾರಾದ್ರೆ ಹರಕತ್ ಯಾರು ಮಾಡಿದ್ರಿ ಅವ? ಯಾರು ಏನ್ ಮಾಡೋದು? ಹಿಂಗೆ ಒಳಗೊಮ್ಮ ಮರವಿ ಬೀಳ್ತಾನ್ರಿ ಅವ. ಆ ಕುರುಬರು ದೇವ್ರಿಗೆ ಹೋದ್ರೆ ಹಬ್ಬ ಹರಕತ್ ಅಂತ ಹೇಳ್ತಿರ್ತಾನೆ. ಆ ಬಳಿ ತಂಬಕಕ್ಕೆ ಪಿರಿ ಆದೇಳ ಕುರುಬರು ದೇವ್ರು ಎಲ್ಲಿದ್ದ?
ಎಲ್ಲಿದ್ದಪ್ಪ? ಹಾ, ಅದಕ್ಕೆ ಬಂಧುಗಳೇ, ಒಳ್ಳೆಯ ಸಂದೇಶ. ಈ ಹಾಡುಗಳಲ್ಲಿ ಇಂಥವೇನು ಹೇಳೋದಿಲ್ಲ ಜಾಸ್ತಿ ಜನ. ಏನಾರ ಏನಾರ ವಿತಂಡವಾದ ಮಾಡಿಕೊಂಡು ಅವೆಲ್ಲ ಖಾಲಿ ಸಮಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅವರು ಎರಡು ವಿಷಯ ಏನು ಹೇಳಿದ್ರಪ್ಪ ಅಂತಂದ್ರೆ, ಅಹಂಕಾರದಿಂದ ಮುಕ್ತನಾದವನಿಗೆ ಏನಾಗ್ತದೆ, ಮನುಷ್ಯನಲ್ಲಿ ಅಹಂಕಾರ ಬಂತು ಅಂದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಮರ್ಚಿಕ್ಲಿಕ್ಕೆ ಮಾತನ್ನು ಕೂಡ ಹೇಳಿದ್ದ. ನಾನು ಒಂದು ತಿಂಗಳ ಪ್ರವಚನ ಹೇಳಿದ್ದೆ ಹದಿನೈದು ವರ್ಷದ ಹಿಂದೆ, ಅದೇ ಮಾಳಿಂಗರಾಯನ ಗುಡಿಯಾಗನ. ಅದು ನಿಜವಾಗಿರ್ತಕ್ಕಂಥ ಸತ್ಯ ಘಟನೆಯಲ್ಲಿ ಆಗಿದ್ದು, ಈಗಲೂ ಕೂಡ ಅಲ್ಲಿ ಕುಡುವಕ್ಕಲಿಗರಿಗೆ ಆ ಪೂಜೆನಿದ್ದದ್ದು ಸತ್ಯ. ಅಂಥ ಪವಾಡವನ್ನು ಮಹಾಲಿಂಗರಾಯ ಮಾಡಿದ್ದಾನೆ. ಇಲ್ಲಿ ವಿಷಯ ಏನು ಅಂತ ಕೇಳಿದ್ರೆ, ಎಲ್ಲ ಮೌನಿ ನಮ್ಮ ಬಸವೇಶ್ವರ ಕಮಿಟಿಯವರು ಮತ್ತು ಚೌಡಯ್ಯನವರ ಕಮಿಟಿಯವರು ಈ ನೂಟಿನ ಹಾರ ಪೇಟ ಸುತ್ತಿ ಸನ್ಮಾನ ಮಾಡಿದ್ದಾರೆ. ಬಂಧುಗಳೇ, ಇನ್ನೊಂದು ಮಾತ ಅಂಬಿಗಾರಿ ಚೌಡಯ್ಯ ಒಂದು ಮಾತು ಹೇಳ್ತಾನೆ.
ಏನತ್ತ?
ಕರೆಯದೆ ಬರವನಿಗೆ, ಬರಿಗಾಲಿಲೆ ನಡೆಯವನಿಗೆ, ಬರಿಲಾರ್ದ ಓದವನಿಗೆ.
ಏನು ಏನು
ಅವರು ಸ್ವಲ್ಪ ವಚನಗಳು ಎಲ್ಲ ಶರಣರಕ್ಕಿಂತಲೂ ಸ್ವಲ್ಪ ಬಹಳ ನೇರವಾಗಿದಾವ್ರಿ. ಅವ ಯಾರಿಗೆ ಅಂಜಿಲ್ರಿ. ಏನಂದವ, ಇಂಥದ್ದೇನು ಮಾಡ್ತಾರಲ್ಲ, ಕರೀಲಾರದೆ ಬರವನಿಗೆ, ಬರಿಲಾರದೆ ಓದವನಿಗೆ, ಬರೇಗಾಲಿ ನಡೆಯವನಿಗೆ ಕಾರುದು ನಡ ಬಾಜಾರ್ದಾಗ ನಿಲ್ಲಿಸಿ ಸಾವಳಿಗೆ ಸಂತೆನ ಹೊಸ ಕಾಲನ್ ತಂದು ತಲೆಯಾಗ ಹಳ್ಳಿಟ್ಟು ಲಟಲಟನೆ ಹೊಡಿ ಎಂದ ಅಂಬಿಗಾರ ಚೌಡಯ್ಯ. ಇನ್ನೊಂದು ಮಾತು ಹೇಳ್ತಾರವರು, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗ ಹಿರಿದೆಂದು ಪೂಜಿಸುವವರ ಪರಿಯ ನೋಡ, ಪರಿಯ ನೋಡ. ಭಾಳ ಮಾರ್ಮಿಕ ಮಾತಾವ್ರಿ. ಕರಿಲಾರದೆ ಬರೀ ಅವ್ರಂದ್ರೆ ನಮ್ಮವ್ರು ಹೇಳ್ತಾರೆ, ಮಳಿ ರಾಜ.
ಎಲ್ಲಾರು ಬರ್ತಾನ.
ಇದು ಲೌಕಿಕ್ರ್ಯಾನ ಹೇಳೋದು. ಕರಿಲಾರದೆ ಬರಾವ ಮಳಿ ರಾಜ, ಬರಿಗಾಲಿಯಲ್ಲಿ ನಡೆಯವ ಬಸವಣ್ಣ, ಬರಿಲಾರದೆ ಹೋದವ ಬ್ರಹ್ಮ. ಇದು ನಮಗೆಲ್ಲ ತಿಳಿಯಿತು. ಇನ್ನು ಕರೀಲಾರದೆ ಬರಾವ ಅಂತಂದ್ರೆ ಯಾರಂದ್ರೆ ಪರಮಾತ್ಮನ ಅಪ್ಪಣೆ ಇಲ್ಲದೆ ಈ ಭೂಮಿಗೆ ಬರಾವ. ನಿಜವಾದ ಈ ವಚನದ ಅರ್ಥ. ಇನ್ನ ಬರೆಗಾಲಿಲ್ಲ ನಡೆಯವ ಯಾವಪ್ಪ? ಆಗಲೇ ಹೇಳಿದ್ನಲ್ಲ, ಶಿವಕಾರುಣ್ಯ, ಜೀವ ಸಂಬೋಧನ, ನೀತಿ ಕ್ರಿಯಾ, ಯೋಗ ಪ್ರತಿಪಾದನ, ಜ್ಞಾನಗಳ ಸೋಪಾನ ಇದ್ದು ಇದನ್ನು ಬದಿಗಿಟ್ಟು ಯಾವ ನಡೀತಾನ, ಇವ ಬರೇಗಾಲಿಲ್ಲೇ ನಡೆಯವ. ಬರೇಗಾಲಿಲ್ಲ ನಡೆದಾಗ ಏನು ಪರಿಸ್ಥಿತಿ ಆಗ್ತದೆ? ಹಳ್ಳ, ಕಲ್ಲ, ಮುಳ್ಳು, ಆ ಬಳಿಕ ವಿಷಜಂತು ಮೊದಲು ಮಾಡಿ ನಮ್ಮ ಕಾಲಿಗೆ ತ್ರಾಸ ಮಾಡತಕ್ಕಂಥವು ಅಂದ್ರೆ ನೀತಿ ಬಿಟ್ಟು ನಡೆಯವರಿಗೆ.
ಎಲ್ಲ
ಏನಪ್ಪ, ನೀತಿ ಬಿಟ್ಟು ನಡೆಯವನಿಗೆ ಇನ್ನ ಕರಿಲಾರದೆ ಬರಾವ, ಅಪ್ಪಣೆ ಇಲ್ಲದೆ ಬರಾವ, ಇನ್ನು ಬರಿಲಾರದೆ ಹೋದವ ಯಾ ಯಾವ ಅಂತ ಕೇಳಿದ್ರೆ ಯಾವುದಕ್ಕೆ ಪ್ರಮಾಣ ಇಲ್ಲವೋ, ಯಾವುದಕ್ಕೆ ಪ್ರಮಾಣ ಇಲ್ಲವೋ ಅಂಥ ಅಂಥ ಮಾತುಗಳು ಕೋಟಿ ಹೇಳಿದ್ರು ಕೂಡ ಈ ಜೀವನಕ್ಕೆ ಅದು ನಿಷ್ಪ್ರಯೋಜನ ಅಂತ ಹೇಳ್ತಾರೋ.
ನೀತಿ
ಪ್ರಮಾಣ ಬೇಕದಕ್ಕೆ, ಪ್ರಮಾಣ ಬೇಕಲ್ಲ. ಪ್ರಮಾಣ ಇಲ್ಲ ಅಂತಂದ್ರೆ ಏನಾಗ್ತದ? ಈಗ ನಾವು ಕೇಳ್ತಿರ್ತಾರೆ, ನೀ ಯಾರ ಮಗರಪ್ಪ? ನಮ್ಮ ಅಪ್ಪನ ಹೆಸರು ಹೇಳ್ತೀವಿ. ಮತ್ತು ಒಬ್ಬಂದು ಒಂದು ಒಬ್ಬೊಬ್ಬರು ಮಕ್ಕಳು ಹಿಂಗೆ ಹುಟ್ಟುತ್ತಾರೆ, ತಾಯಿ ತಂದೆ ಸಂಬಂಧ ಇಲ್ಲೂ ಹುಟ್ಟವ್ರದಾರ. ಅವ ಯಾರ ಹೆಸರು ಹೇಳ್ಬೇಕ್ರಿ? ನಿಮ್ ನಿಮ್ಗೆ ತಿಳಿಯಂಗೆ ಹೇಳಕತ್ತೀನಿ ನಾನು. ಹೆಸರು ಹೇಳಕ್ಕೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ? ಪ್ರಮಾಣ ಇಲ್ಲ, ಪ್ರಮಾಣ ಇಲ್ಲ. ಪ್ರಮಾಣ ಅಂದ್ರೆ ಏನಪ್ಪ? ಅವ್ರು ಹೇಳ್ತಿರ್ತಾರೆ, ಕಡಿಕೋಳದ ಮಡಿವಾಳಪ್ಪ ಹೇಳ್ತಾನ, ನಗಬೇಕ ಏನ ಅಳಬೇಕು. ಭಜನೆ ಒಳಗೆ ಹಾಡಿರ್ಬೇಕು ನೀವೆಲ್ಲ, ಕೈವಲ್ಯ ಹಾಡ್ತೀರಿ ಜಾಸ್ತಿ ನೀವು. ನಗಬೇಕ ಏನ್ ಅಳಬೇಕ? ಮುಂದವರು ಪಲ್ಲವಿದೊಳಗೆ ಹೇಳ್ತಾನೆ, ಈ ಜಗದ ಜನರು ಮಾಡುವ ಹೇಸಿ ಹಗರಣ ಕಂಡು ನಗಬೇಕ ಏನ ಅಳಬೇಕ. ಮುಂದೆ ಬರೀತಾರ ಅವ್ರು ಏನಂತ, ಏನದು? ಆರು ವರ್ಗವ ನಳಿದವರಾರಿಲ್ಲೆಂಬುವರು, ಆರು ವರ್ಗವ ನಳೆದ ಹಿರಿಯರನ್ನ ಸೇರರು. ಮುಂದೆ ಆರು ಮೂರು ಮೂವತ್ತಾರೆಂದು ಹೇಳುವರು, ಘೋರ ನರಕ ಸಾಗರದೋಳು ಮುಳುಗಿ ಸಾಯುವರನ್ನ ಕಂಡು ನಗಬೇಕ ಏನಳಬೇಕು. ಬಂಧುಗಳೇ, ಇಂತಿಂಥವೆಲ್ಲ ಪ್ರಮಾಣದಾವ. ಬಹಳ ಒಳ್ಳೆಯ ವಿಷಯವನ್ನು ಮಗ ಮಾತಾಡಿಕೊಂಡು ಬಂದಿದ್ದಾನೆ. ಈಗ ಬರು ಹೋಗುವುದು ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಅವ್ರ ಮನೆಗೆ ಬಂದಿದ್ದೆವು. ಶಿವಾನಂದ ಅಣ್ಣಾರಾವ್ ಪಾಟೀಲ್. ಅವರು ಮನುಷ್ಯಾಂತಿ ಮೈಳ್ಯಾನ್, ಏಕೈಕ ಒಬ್ಬನೇ ಮಗ ಅದಾನ. ಯಾವ ರೀತಿಯಾಗಿ ಅವ ತಾಯಿ ತಂದೆಗಳ ಆಜ್ಞೆ ಪರಿಪಾಲನೆ ಮಾಡಿಕೊಂಡು ಧರ್ಮಪತ್ನಿ ಸಮೇತವಾಗಿ ಅಕ್ಕ ತಂಗಿಯರನ್ನೆಲ್ಲ ಅಕ್ಕರತೆಯಿಂದ ಅವರೊಳಗೆ ಇದ್ಕೊಂಡು ಇಷ್ಟು ಸುಂದರವಾದಂಥ ಮನೆಯನ್ನು ಕಟ್ಟಿಸಿ, ಆದರೆ ಪ್ರಪಂಚದ ಕಾರ್ಯ ಅಷ್ಟೇ ಮಾಡಲಿಲ್ಲ, ಜೊತೆಗೆ ದೈವ ಮತ್ತು ಧರ್ಮದ ಕಾರ್ಯ. ಇದು ಜ್ಞಾನದಾಸೋಹ ನಾವು ಮಾಡ್ತಕ್ಕಂಥದ್ದು, ಅದು ದೈವ ಕಾರ್ಯ. ಆನಂತರ ತನ್ನ ಎಲ್ಲ ಆಪ್ತ ಬಂಧುಗಳನ್ನು ಕೂಡಿಸಿಕೊಂಡು ಮಾಡಿದನಲ್ಲ. ಇಂಥ ಪಾರಮಾರ್ಥಿಕ ಜೀವನದಲ್ಲಿ ಈಗ ಮನೆ ಕೆಲಸ ಮುಗೀತು, ಹೊಲ ಕೆಲಸನ ಮುಗೀತು, ಇನ್ನೇನು ಮಾಡಬೇಕಪ್ಪ ಅಂತ ಕೇಳಿದರೆ ನಮ್ಮವ್ರು ನಾಲ್ಕು ಆಶ್ರಮ ಮಾಡ್ಯಾರ, ನಾಲ್ಕು ಆಶ್ರಮ ಮಾಡ್ಯಾರ. ಮೊದಲನೇದು ಯಾವದ್ರಿ? ಈ ಮೈನ ಸಣ್ಣವನು ಗೊತ್ತಿಲ್ಲರಿ ಅವನಿಗೆ. ಮೊದಲನೇದು ಯಾವದಪ್ಪ? ಬ್ರಹ್ಮಚಾರ್ಯ. ಎರಡನೇದು ಗೃಹಸ್ಥ, ನಾಲ್ಕನೇದು ವಾನಪ್ರಸ್ಥ, ಐದನೇದು ಸನ್ಯಾಸ. ಬ್ರಹ್ಮಚಾರಿ ಅಂದ್ರೆ ಏನು? ಇಪ್ಪತ್ತೈದು ವರ್ಷಗಳ ಪರ್ಯಂತ ತಾಯಿ ತಂದೆಗಳ ಆಧೀನದಲ್ಲಿದ್ಕೊಂಡು ಸದ್ಗುರುಗಳ ಸನ್ನಿಧಾನದೊಳಗೆ ಚಲೋ ವಿದ್ಯಾ ಪ್ರಾಪ್ತ ಮಾಡಿಕೊಂಡು, ಎರಡು ವಿದ್ಯಾವ, ಒಂದು ಭೋಗ ವಿದ್ಯಾ, ಒಂದು ಯೋಗ ವಿದ್ಯಾ. ಭೋಗ ವಿದ್ಯಾ ತನ್ನ ಕಾಲ ಮೇಲೆ ತಾನ ನಿಂತ್ಕೊಂಡು ಉಪಜೀವನ ಮಾಡ್ತಕ್ಕಂಥದ್ದು, ಅದನ್ನ ಅವ್ರು ನಾಲ್ಕು ಪುರುಷಾರ್ಥ ಅಂತ ಹೇಳಿದ್ರು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮಶಾಸ್ತ್ರ ಕೂಡ ಹೇಳ್ತದೆ, ಅರ್ಥವನ್ನು ಸಂಗ್ರಹ ಮಾಡು. ಹೆಂಗ ಮಾಡ ಅರ್ಥ ಸಂಗ್ರಹ ಅಂತಂದ್ರೆ, ತುಡುಗು ಮಾಡಬೇಡ, ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ, ಪ್ರಾಮಾಣಿಕವಾಗಿ ಅರವತ್ತು ನಾಲ್ಕು ವಿದ್ಯೆಯೊಳಗೆ ನಿನಗೆ ಯಾವುದು ವಿದ್ಯೆ ಪ್ರಾಪ್ತ ಆಗಿದೆಯೋ, ಒಕ್ಕಲ್ತನವೇ ಆಗಲಿ, ವ್ಯಾಪಾರ ಉದ್ಯೋಗನ ಆಗಲಿ, ಆಫೀಸ್ ಕೆಲಸಗಳೇ ಆಗಲಿ, ಯಾವದ ವಿದ್ಯೆ ನಿನಗೆ ಪ್ರಾಪ್ತ ಆಯಿತು ಅಂತಂದ್ರೆ ನಾಳೆ ಅನ್ನುವುದನ್ನು ಬಿಟ್ಟು ಇವತ್ತ ಈಗ ಎಷ್ಟು ಬೇಕು ಅಷ್ಟೇ ಪ್ರಾಮಾಣಿಕವಾಗಿ ನೀನು ದುಡಿಬೇಕು. ಎದಕ್ಕಾಗಿಪ್ಪ? ಎದಕ್ಕಾಗಿ? ಮಕ್ಕಳು ಹೆಂಗಿರಬೇಕು ಅನ್ನೋದೊಂದು ಮಾತು ಹೇಳ್ತೀನಿ ನಿಮಗೆ. ತಾಯಿ ತಂದೆಗಳ ಆಸ್ತಿ ಮೇಲೆ ಬದುಕಾವ ಮತ್ತು ತಾನೂ ದುಡಿಲಾರ್ದನ ದುಡಿಲಾರ್ದನ್ನ ಕುತ್ಕೊಂಡು ಊಟ ಮಾಡಾವ.
ಇವರಿಗೆ ಮಕ್ಕಳು ಅಂತಲ್ಲಾಕ್ ಬರುವುದಿಲ್ಲ. ಎಲ್ಲಿ ತನಕ ತಾಯಿ ತಂದೆ ಅನ್ನ ಊಟ ಮಾಡೋದು ಅಂತಂದ್ರೆ, ಎಲ್ಲಿವರೆಗೆ ನನಗೆ ಚೆನ್ನಾಗಿ ನಿಂತ್ಕೊಳ್ಳೋಕೆ ಬರುವುದಿಲ್ಲವೋ, ಎಲ್ಲಿವರೆಗೆ ಚೆನ್ನಾಗಿ ನಂಗೆ ನಡ್ಯಾಕೆ ಬರುವುದಿಲ್ಲವೋ, ಎಲ್ಲಿವರೆಗೆ ಚೆನ್ನಾಗಿ ನನಗೆ ನುಡ್ಯಾಕೆ ಬರುವುದಿಲ್ಲವೋ ಅಲ್ಲಿ ತನಕ ಮಾತ್ರ ತಾಯಿ ತಂದೆ ಮಾಡಿ ಇಟ್ಟಂಥ ಅನ್ನ ಸ್ವೀಕಾರ ಮಾಡಬೇಕು. ನಂತರದಲ್ಲಿ ತಾಯಿ ತಂದೆಗಳ ಮಾಡಿದ ಆಸ್ತಿ ಮೇಲೆ ಕಿಂಚಿತ್ತಾದರೂ ಮೋಹವನ್ನು ಇರದೆ ನಿರ್ಮೋಹಿಯಾಗಿ ತನ್ನ ಕಾಲ ಮೇಲೆ ತಾನಿಟ್ಕೊಂಡು ಏನು ಮಾಡಬೇಕಪ್ಪ ಅಂತಂದ್ರೆ, ಪರಮ ಮೋಕ್ಷದ ಮಾರ್ಗ ಎಲ್ಲಿ ಸಿಗತೈತಿ ಅಂಥವರ ಸಂಘ. ನಾ ಹೇಳಿದ್ದಾಗಲೇ ಉತ್ತಮರ ಸಂಘ.